ಪದಕಗಳ ಪದಗಳಂದ್ರೆ ಅವ್ರ ವ್ಯಕ್ತಿತ್ವದ ಪ್ರಕಾರ ಪದಗಳು ಬರ್ತಾವೆ. ಯಾರ ವ್ಯಕ್ತಿತ್ವ ಏನಿದೆ ಅದ್ರ ಪ್ರಕಾರ ಪದಗಳು ತಾನೇ ಬಂದೇ ಬರ್ತಾವೆ. ಸಂಸ್ಕೃತಿ ಅವ್ರ ಸಂಸ್ಕೃತಿ ಬೇರೆ, ಆದ್ರೆ ಅನಿವಾರ್ಯ ಅಂಥ ಸಂಸ್ಕೃತಿಯವ್ರ ವಿರುದ್ಧ ನಮ್ಮ ಸಂಸ್ಕೃತಿನೇ ಬೇರೆ. ನಮ್ಮ ಭಾರತೀಯ ಜನತಾ ಪಕ್ಷದ್ದು ವಿಶೇಷವಾಗಿ ನಂದು ಕೂಡ ಸಂಸ್ಕೃತಿನೇ ಬೇರೆ. ಅದ್ರ ವಿರುದ್ಧ ಈಸಂಥದ್ದು ನಮ್ಗೆ ಅನಿವಾರ್ಯ.
ಅಲ್ಲ ಸರ್, ಸಚಿವರಾಗಬೇಕು ಅನ್ನೋ ಆಕಾಂಕ್ಷೆ ಇಟ್ಕೊಂಡಾರ, ಮುಂದೆ ಸಚಿವರಾದ ಗತಿ ಹೆಂಗಂತ ಇಷ್ಟೆಲ್ಲ ಹೇಳತ್ತಿದ್ರಲ್ಲ, ಮುಂದಿನ ಕ್ಷೇತ್ರ ಹೆಂಗಿರ್ತೈತಿ ಸಚಿವರಾದ ಬಳಿಕ?
ಅದೋಗತಿ ಅದು, ಆ ಡಿಪಾರ್ಟ್ಮೆಂಟ ಅದೋಗತಿ. ಹ್ಮ್ ಅಲ್ಲ, ಯಾವ ಡಿಪಾರ್ಟ್ಮೆಂಟ್ ಕೊಟ್ರೆ ಅದೇನದ, ಅದು ಮುಗಿತದ, ಅದನ್ನ ಮುಚ್ಚಿ ಬಾಗ್ಲ ಮುಚ್ಚಿ ಮನೆಗೆ ಬಂದ್ಬಿಡೋದ.
ಈ ಸಲ ಆಗೇ ಆಗ್ತೀನಿ ಅಂತೇಳಿ ಭಾಳ ಸಲ ಹೇಳತ್ತಾರ
ರೊಲ್ಲಕ್ಕ ಹೇಳ್ಕೊಂಡು ಹೊಲಕ್ಕ ಅವ್ರಿಗೆ ಬಿಟ್ಟಿದ್ದದು. ಅವರು ಅವ್ರ ಪಕ್ಷದ ಆಂತರಿಕ ವಿಚಾರ ನಾನೇನು ಅದನ್ನ ಮಾತಾಡಕ್ ಹೋಗುದಿಲ್ಲ. ಆಗ್ಲಿ ಬಿಡ್ಲಿ, ಅದನ್ನ ನಾನೇನು ಕೇಳ ಹೇಳಕ್ ಹೋಗುದಿಲ್ಲ. ಆದ್ರಂತೂ ಈ ಈಗ Hungund ಮತಕ್ಷೇತ್ರ ಹಾಳಾಗತ್ತೆ, ಮತ್ತೆ ಇಡೀ ಮುಂದೆ ರಾಜ್ಯ ಹಾಳಾಗತ್ತೆ, ಮತ್ತೇನು ಬೇರೆ. ಅಂದ್ರೆ ಏನು ಬ ರಿಸಲ್ಟ್ ಏನಪ್ಪ ಅಂದ್ರೆ ರಾಜ್ಯ ಹಾಳಾಗತ್ತೆ.
ಸಚಿವರಾದ್ರ.
ಹಾಂ, ಸಚಿವರಾದ್ರೆ ರಾಜ್ಯ ಹಾಳಾಗತ್ತೆ ಅಷ್ಟೇ. ಆದ್ರಿಂದ ಅವರು ಮುಖಂಡರು ಏನು ನಿರ್ಣಯ ತಗೊಂತಾರೆ ತಗೊಳ್ಳಿ. ಏನು ರಾಜ್ಯ ಹಾಳು ಮಾಡಕ್ಕೆ ಬಿಡ್ತಾರೋ, ಇಲ್ಲೇ ಇಂದನ ಅಷ್ಟೇ ಹಾಳು ಮಾಡ್ಕೊಂತ ಕುಂದ್ರಕ್ಕಂತ ಕುಂದಿರ್ತಾರೋ, ಏನು ಮಾಡ್ತಾರೆ ಮಾಡಲಿ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.